ನಮಸ್ಕಾರ. ಮೊನ್ನೆ ನಮ್ಮ ಸಂಬಂಧಿಗಳಲ್ಲಿ ಒಬ್ರು ತೀರ್ಕೊಂಡ್ರು. ಅವರು ಹಿರಿಯರು, ವಯಸ್ಸು ಕೂಡ ಆಗಿತ್ತು. ವಯೋಸಹಜ ಕಾಯಿಲೆಗಳ ಜೊತೆಗೆ ಅವರು ಹೋರಾಡ್ತಾ ತಮ್ಮ ಜೀವನ ಯಾತ್ರೆಯನ್ನ ಮುಗಿಸಿದ್ರು. ಅವರ ಒಂದು ವ್ಯಕ್ತಿತ್ವ ತುಂಬಾ ಆಕರ್ಷಣೀಯವಾದಂಥ ವ್ಯಕ್ತಿತ್ವ ಆಗಿತ್ತು. ಅವರು ಬದುಕಿದ್ದ ಜೀವನ ಏನಿತ್ತಲ್ಲ, ಅದು ನಮಗೊಂದು ಪಾಠ ಆಗಿತ್ತು. ಎಲ್ಲವನ್ನ ವಿಮರ್ಶಾತ್ಮಕ ದೃಷ್ಟಿಯಿಂದ ನೋಡುವಂತಹ ಒಂದು ದೃಷ್ಟಿಕೋನ ಅವರಿಗಿತ್ತು, ಆ ಗುಣ ಅವರಿಗಿತ್ತು. ಜೊತೆಗೆ ಎಲ್ಲದರಲ್ಲಿಯೂ ಕೂಡ ಕಲಿಬೇಕು ಅನ್ನುವ ಹಂಬಲ ಅವರಲ್ಲಿತ್ತು. ಕೆಲವನ್ನ ಹೊಸದು ವಿದ್ಯೆಗಳನ್ನ ಕಲಿಯೋದು. ಅವರು ವಯಸ್ಸಾಗಿದ್ರು ಕೂಡ ಈಗಿನ ಜನ್ರೇಷನ್ದವ್ರು ಕೂಡ ಅವರು ಸರಿಸಮಾನವಾಗಿ ನಿಲ್ತಾ ಇದ್ರು ಜ್ಞಾನದಲ್ಲಿ. ಆಮೇಲೆ ಮಕ್ಕಳಿಗೆ ಒಂದಷ್ಟು ಪಾಠ ಹೇಳಿಕೊಡೋದ್ರಲ್ಲಿ ಅವರು ನಿಸ್ಸೀಮರು. ಅವರೇ ಸ್ವತಃ ತಯಾರಾಗಿ, ಅವ್ರು ಯಾವುದೇ ಶಿಕ್ಷಕನೂ ಅಲ್ಲ, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ವೃತ್ತಿನೂ ಅವ್ರು ಮಾಡಿಲ್ಲ. ಆದ್ರೂ ಕೂಡ ಅವರು ಮೊಮ್ಮಕ್ಕಳಿಗಾಗಿ ಒಂದಿಷ್ಟು ಕಲಿತು ಮೊಮ್ಮಕ್ಕಳಿಗೆ ಅದನ್ನ ಹೇಳಿಕೊಟ್ಟು ಮತ್ತು ಅದರಲ್ಲಿ ಸಫಲತೆಯನ್ನ ಕಂಡುಕೊಂಡಿದ್ರು ಅವ್ರು. ಇಷ್ಟೇ ಅಲ್ಲ, ಇದಿಷ್ಟೇ ಆಕರ್ಷಣೀಯ ವ್ಯಕ್ತಿತ್ವ ಅಲ್ಲ. ನನಗೆ ಆಕರ್ಷಣೀಯ ವ್ಯಕ್ತಿತ್ವ ಅಂದಿದ್ದು ಅನ್ಸಿದ್ದು ಯಾವಾಗ ಅಂದ್ರೆ, ಆಗ ನಮ್ಮ ಹಿರಿಯರು ಅಂಧವಿಶ್ವಾಸಗಳ ಬಗ್ಗೆ ಎಚ್ಚರಿದ್ರು ಮತ್ತು ಸುತ್ತಮುತ್ತಲದವ್ರಿಗೆ ಎಚ್ಚರ ಮಾಡ್ತಿದ್ರು ಅವ್ರು. ಯಾವುದೇ ಒಂದು ಅಂಧವಿಶ್ವಾಸ ಇತ್ತು ಅಂದ್ರೆ ಅದನ್ನ ದೂರ ಮಾಡ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಿದ್ರು. ಜೀವನಕ್ಕೆ ಒಂದು ಹೊಸ ದೃಷ್ಟಿಕೋನವನ್ನ ಅವರು ನೀಡ್ತಿದ್ರು. ಯಾವುದೇ ಪ್ರಸಂಗ ಬರಲಿ, ಅದರಲ್ಲಿ ಒಂದು ಹೊಸ ದೃಷ್ಟಿಕೋನ, ಹೊಸ ವಿಚಾರ ಅವ್ರದ್ದಾಗಿರ್ತಿತ್ತು. ಒಂಥರ ಬಂಡಾಯದ ವ್ಯಕ್ತಿ ಅನ್ನಿಸ್ತಿದ್ರು. ಆದರೆ ಅವರ ಹೃದಯ ಬಹಳ ಕೊಂಬ. ಎಡವಟ್ಟು ಮನುಷ್ಯ ಅನ್ನಿಸ್ತಿದ್ರು. ಆದ್ರೆ ಅವು ಅವರ ನಡೆಗಳನ್ನ ನಿಷ್ಠುರವಾಗಿ ಯಾರೂ ಖಂಡಿಸ್ಲಿಕ್ಕೆ ಸಾಧ್ಯ ಇದ್ದಿದ್ದಿಲ್ಲ. ಯಾಕಂದ್ರೆ ಅವರಲ್ಲಿ ಆ ನಡೆಗಳಲ್ಲಿ ಒಂದು ಸತ್ಯ ಇತ್ತು. ಅವರ ನಡೆಗಳಲ್ಲಿ ಒಂದು ಸತ್ಯ ಇತ್ತು. ಆ ಕಾರಣಕ್ಕಾಗಿ ಎಲ್ಲರೂ ಅವರನ್ನ ಗೌರವಿಸ್ತಾ ಇದ್ರು.
ಅವರು ಸಾವಿನಲ್ಲಿಯೂ ಕೂಡ ಸಾರ್ಥಕತೆಯನ್ನ ಮೆರೆದ್ರು ಕೊನೆಗೆ. ನಮ್ಮ ಭಾಗದಾಗ ದೇಹದಾನ ಮಾಡಿದ್ದೇ ನಾನು ನೋಡಿದ್ದಿಲ್ಲ. ನನ್ನ ಜೀವನದಲ್ಲಿ ಮೊದಲ ಬಾರಿ ಆ ಹಿರಿಯರು ತಮ್ಮ ದೇಹವನ್ನ ವೈದ್ಯಕೀಯ ಕಾಲೇಜಿಗೆ ದಾನ ಮಾಡಿಬಿಟ್ರು. ಸಾವಿನಲ್ಲಿ ಕೂಡ ಸಾರ್ಥಕತೆಯನ್ನ ಕಂಡಂತ ವ್ಯಕ್ತಿ ಅನಿಸಿದ್ರು. ಈ ಜೀವನದ ಪಯಣ ಬಹಳಷ್ಟು ವಿಚಿತ್ರವಾಗ್ಯದ ಅಂತ ಅವಾಗ ನನಗೆ ಅನುಭವಕ್ಕೆ ಬಂತು. ಈ ಜೀವನ ನಮ್ಮ ಪಯಣನೇ, ನಮ್ಮ ಯಾತ್ರೆನೇ ಎಷ್ಟು ವಿಚಿತ್ರ ಆಗ್ಯದ ಅಂದ್ರೆ, ಬರಾಗ ಏನೂ ತರೋದಿಲ್ಲ. ಬಂದ ಮೇಲೆ ಪ್ರತಿಯೊಂದಕ್ಕೂ ನನ್ನದಂತ ನಾವು ಹೋರಾಟ ಮಾಡ್ತೀವಿ. ಪ್ರತಿಯೊಂದಕ್ಕೂ ನನ್ನದು ಅಂತ ಹೋರಾಟ ಮಾಡ್ತೀವಿ. ಕೊನೆಗೆ ಹೋಗ್ಬೇಕಿದ್ರೆ ಎಲ್ಲವನ್ನ ಇಲ್ಲೇ ಬಿಟ್ಟು ಹೋಗ್ಬಿಡ್ತೀವಿ. ಅವ್ರ ದೇಹವೂ ಕೂಡ ದಾನ ಮಾಡಿ ಹೋಗ್ಬಿಟ್ರು. ಈ ರೀತಿಯಾದ ಬದುಕಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಎಷ್ಟು ಜೀವನದ ಪಯಣನೇ ಎಷ್ಟು ವಿಚಿತ್ರ ಅನ್ನಿಸ್ತದಲ್ಲ. ಬರಗೂ ಏನೂ ಇಲ್ಲ, ಹೋಗೋನು ಏನೂ ಇಲ್ಲ. ನಡಬರಪ್ಪ ಅಂದ್ರೆ ನನ್ನದು ಅನ್ನೋ ಭಾವ ನಮ್ಮಲ್ಲಿ ಸಾಕಷ್ಟು ತುಂಬ್ಕೊಂಡ್ಬಿಡ್ತದೆ. ಮತ್ತೆ ಇದು ಗೊತ್ತಿದ್ದಿದ್ದೇ ಅದ, ನಮ್ಗೇನು ಗೊತ್ತಿಲ್ಲಪ್ಪ, ಅದಕ್ಕೆ ನನ್ನದು ಅನ್ನಕತ್ತೀವಿ ಅಂತಿಲ್ಲ. ಬರಾಡದಾಗ ಏನು ತಂದಿಲ್ಲ ಅಂತನೂ ಗೊತ್ತದ, ಹೋಗಾಡದಾಗ ಏನು ಒಯ್ಯಲ್ಲ ಅಂತನೂ ಗೊತ್ತದ. ಆದ್ರೆ ನಡಬರ್ಕಿನ ಜೀವನದಾಗ ನಾನು ಕೂಡ ನನ್ನದು ಅಂತ ಬಯಸ್ತೀವಿ. ನೀವು, ನಾನು ಎಲ್ಲವೂ ಅದ್ರಾಗ ಏನು ಭೇದ ಭಾವನೆ ಇಲ್ಲ. ಎಲ್ಲೋ ಕೆಲವು ಮಹಾತ್ಮರು ಮಾತ್ರ ನನ್ನದು ಎನ್ನುವ ಭಾವವನ್ನ ಮೀರಿ ನಿಂತಾರಷ್ಟೇ. ಅವರಿಗೂ ಕೂಡ ಸಣ್ಣ ಪುಟ್ಟ ನನ್ನದು ಅನ್ನುವ ಭಾವ ಅವ್ರ ಮನಸ್ಸಿನಲ್ಲಿ ಅದಾವ ಅನ್ನಿಸ್ತು. ಎಲ್ಲವೂ ತ್ಯಾಗ ಮಾಡಲಿಕ್ಕೆ, ಎಲ್ಲವೂ ದೂರ ಇರಕ್ಕೆ ಬಹಳ ಕಷ್ಟ ಸಾಧ್ಯ. ಅಂತ ವ್ಯಕ್ತಿಗಳು ಇನ್ನೂ ನಾನು ನೋಡಿಲ್ಲ, ನೋಡಬೇಕು. ಇರ್ತಾರೆ, ಜಗತ್ತಲ್ಲಿದ್ದಾರೆ, ಇಲ್ಲ ಅಂತಲ್ಲ. ಇದ್ದು ಇಲ್ಲದಂತೆ ಬದುಕಿದಂತ ಕೆಲವೇ ಕೆಲವು ವ್ಯಕ್ತಿಗಳು ಜಗತ್ತಿನಲ್ಲಿ ಅದಾರ. ಅಂತ ವ್ಯಕ್ತಿಗಳಲ್ಲಿ ನಾವು ಕಾಣೋದು ಬಹಳ ಅಪರೂಪ. ಅಂಥ ವ್ಯಕ್ತಿಗಳ ಕಂಡಂಥ ವ್ಯಕ್ತಿಗಳಲ್ಲಿ ಒಬ್ರು ಅಂದರೆ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳು ಅಂತ ಒಂದು ಮಾತನ್ನು ಹೇಳ್ಬೋದು ಇಲ್ಲಿ. ನನ್ನದಲ್ಲದ ನಂದಾಗಿ ಬದುಕಿದ್ರು ಅವರು. ಯಾವುದೂ ನನ್ನದು ಅನ್ನೋ ಭಾವನೆ ಅವರೆಲ್ಲ ಎರಡಷ್ಟೂ ಇರಲಿಲ್ಲ. ಅವರೊಬ್ಬರು ನಾನು ಕಂಡಂಥ ಒಂದು ವ್ಯಕ್ತಿ, ನನ್ನದು ಅಲ್ಲದೆ ನನ್ನದಲ್ಲ ಅಂತೇಳಿ ಬದುಕನ್ನ ನಡೆಸಿದವರು. ಪ್ರತಿ ಕ್ಷಣನೂ ಭಗವಂತನದ್ದು, ಪ್ರತಿ ಕ್ಷಣನೂ ಎಚ್ಚರದಿಂದ ಕಳೆದಂತಹ ವ್ಯಕ್ತಿ ಅಂತ ನಾವು ಹೇಳ್ಬೋದು.
ಆದ್ರೆ ನಾವೆಲ್ಲ ಹೆಂಗೆ ಅಂತಂದ್ರೆ ಯಾವುದೂ ನಮ್ದಲ್ಲ ಅಂತ ನಮ್ಗೆಲ್ಲ ಗೊತ್ತದ. ಎಲ್ಲ ಕಡೆ ಕೇಳ್ತೀವಿ, ಹ್ಞೂ ಅಂತೀವಿ. ಯಾವ್ದು ಮತ್ತೆ ಮಾತು ಈಗ ಬಂದ್ರೆ ಏನು ಹೊತ್ಕೊಂಡು ಹೋಗ್ತೀವಿ ನಾವೇ ಮತ್ತೊಬ್ರು ಹೇಳ್ತೀವಿ. ಆದ್ರೆ ಹೊತ್ಕೊಂಡು ಹೋಗ್ತೀವಿ ಏನಂತ ಹೇಳ್ದವ್ರೆ ನಾವು ಯಾವುದನ್ನು ಬಿಟ್ಕೊಡಕ್ ತಯಾರಿರೋರ. ಎಲ್ಲವೂ ನಂದು ನಂದು ಅಂತೇಳಿ ಇದು ಮಾಡ್ತೀವಿ. ಆದ್ರೆ ಕೊನೆ ಭೂಗಳದಾಗ ಎಲ್ಲವನ್ನು ಬಿಟ್ಟು ಹೋಗ್ತೀವಿ. ದೇಹವನ್ನು ಕೂಡ ಹಿಂಗೆ ಅದಕ್ಕೂ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಕೆಲವೊಬ್ಬರ ಅಪೇಕ್ಷೆಗಳದಾವ. ಆ ದೇಹಕ್ಕೆ ಒಂದು ಸಂಸ್ಕಾರ ಸಿಗ್ಬೇಕು, ಅದಕ್ಕೊಂದು ಮಂದಿರ ಆಗ್ಬೇಕು. ನಿರಪೇಕ್ಷ ಭಾವ ಕಂಡುಕೊಂಡದ್ದು ಬಹಳ ಕಡಿಮೆ. ಸತ್ತ ಮೇಲೂ ಸಾರ್ಥಕತೆಯನ್ನ ಕಂಡುಕೊಂಡಂತ ವ್ಯಕ್ತಿಗಳು ಬಹಳಷ್ಟು ಕಡಿಮೆ ಅದಾರ. ಸತ್ತ ಮೇಲೂ ಕೂಡ ಆಸೆಗಳನ್ನು ಈಡೇರಿಸಿಕೊಳ್ಳುವವರು ನಮ್ಮಲ್ಲಿ ಬಹಳಷ್ಟು ಜನ ಅದಾರ. ಅಂತರ್ ಮಧ್ಯದಲ್ಲಿ ನಾವು ಸ್ವಲ್ಪ ಎಚ್ಚರಿದ್ರೆ ಅಂದ್ರ ಬದುಕು ಸುಂದರ ಬರ್ತದೆ. ಧನ್ಯವಾದಗಳು.